Baahubali success ಯಾವ ರೀತಿ ನಿಮಗೆ ನೆಕ್ಸ್ಟ್ ಬೂಸ್ಟ್ ಅಪ್ ಯಾವ ರೀತಿ?
ದೇವರ ಆಶೀರ್ವಾದ, ದೇವರು
ಬೂಸ್ಟ್ ಆ್ಯಕ್ಚುಲಿ ನಾವು ಇವತ್ತು ಬಂದಿರೋ ಅಣ್ಣ ಹೇಳಿದಾಗೆ ಒಂದು ನಾವು ಗೃಹಪ್ರವೇಶಕ್ಕೆ ಬಂದುಬಿಟ್ಟು ಆಶೀರ್ವಾದ ತಗೊಂಡು ಹೋದ್ವಿ.
ದೇವರ ಆಶೀರ್ವಾದ. ಪಿಕ್ಚರ್ ಹಿಟ್ ಆಯಿತು. ದೇವರ ಆಶೀರ್ವಾದ, ದೇವರ ಭಕ್ತರು ಅವರು, ಭಾರಿ ಭಕ್ತರು.
Thank you
ಮುಂದೆ ಅದೇ ರೀತಿ ದೇವರ
ದೇವರ ಆಶೀರ್ವಾದ ತಗೊಂಡು ಬಂದಿದ್ದಾರೆ.
thank you thank you so much, thank you.
ಆಶೀರ್ವಾದದಿಂದ ಇನ್ನೂ ಹೆಚ್ಚು. Next.
ಅದೇ ನೆಕ್ಸ್ಟ್ ಟೈಮ್ ಫಿಲಿಮ್ ಬಗ್ಗೆ ಮಾತಾಡಬೇಕು, ಅದೆಲ್ಲ ಮಾತಾಡೋಣ. ಹಾಂ, thank you so much, thank you.
ಆಯ್ತು. ನಮ್ಮ ಫ್ರೆಂಡ್ ಒಬ್ಬರದ್ದು ಗೃಹ ಪ್ರವೇಶವಿತ್ತು ಕುಂದಾಪುರದಲ್ಲಿ. ಗೃಹ ಪ್ರವೇಶ ಹೋದವರು ಅಲ್ಲಿಂದ ನಾವು, Anushka ಅವರು, ಅವರ ತಾಯಿಯವರು, ಅವರ ಬ್ರದರು, ನನ್ನ ವೈಫು, ನಾವೆಲ್ಲ ಕೊಲ್ಲೂರು ದೇವಸ್ಥಾನಕ್ಕೆ ಭೇಟಿಯಾಗಿ ದೇವರ ಆಶೀರ್ವಾದವನ್ನು ತಗೊಂಡು ಹೋಗ್ತಾ ಇರುವಾಗ ಬಪ್ಪನಾಡು ಕ್ಷೇತ್ರದಲ್ಲೂ ಒಂದು ಆಶೀರ್ವಾದ ತಗೊಳ್ಳುವ ಅಂತ ಬಂದಿದ್ದೇವೆ. ಬೇರೆ ಏನು ಇದರಲ್ಲಿ ಏನು ವಿಶೇಷತೆ ಏನಿಲ್ಲ.
ಬೇರೆ ಕ್ಷೇತ್ರಕ್ಕೆ ಭೇಟಿ ಇದೆ ಸರ್?
ಇಲ್ಲ, ಇದು ಇಲ್ಲಿಂದ ಸೀದಾ ಇನ್ನು ಬಜ್ಪೆಗೆ ಹೋಗಿ, ಏರ್ಪೋರ್ಟ್ಗೆ ಹೋಗಿ ಬೆಂಗಳೂರು ಹೋಗ್ತಾ ಇದ್ದೇವೆ ಅಷ್ಟೇ ಅಷ್ಟೇ.